ಈ ದಿನ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮಲ್ಲಗಾನಹಳ್ಳಿ ಎಂಬ ಒಂದು ಕುಗ್ರಾಮದಲ್ಲಿ ಹುಟ್ಟಿ ರಾಜ್ಯದ ಉದ್ದಗಲಕ್ಕೂ ಲಕ್ಷಾಂತರ ಜನ ಅನುಯಾಯಿಗಳನ್ನು ಬೆಳೆಸಿ ದೇಶದಲ್ಲಿ ಪ್ರಮುಖರಲ್ಲೊಬ್ಬರಾಗಿ ಇವತ್ತು ಬೆಳೆದಿದ್ದಾರೆ. ಇವರು ಕರ್ನಾಟಕ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಇವರ ಹೋರಾಟಗಳು ಮಾದರಿಯಾಗಿದೆ. ಇಂತಹ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ ಮಲ್ಲಗಾನಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು ಆ ಊರಿಗೆ ಮತ್ತು ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಇಂತಹ ವ್ಯಕ್ತಿಗಳ ಜೊತೆ ನಾನು ಅವರ ಅನುಯಾಯಿಯಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಅವರ ಜೊತೆ ಇದ್ದೇನೆ. ಅವರು ಬೆಳೆಸಿರ್ತಕ್ಕಂಥ ಅವರ ಒಬ್ಬರಲ್ಲಿ ನಾನು ಒಬ್ಬನಾಗಿದ್ದೇನೆ. ನನ್ನಂತ ಎಷ್ಟೋ ಸಾವಿರಾರು ಜನರನ್ನು ಬೆಳೆಸಿರ್ತಕ್ಕಂಥ ಡಾಕ್ಟರ್ ಎಂ ವೆಂಕಟರಾಮಣ್ಣನವರಿಗೆ ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬಗಳ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಅವರು ಇದೇ ತರ ನೂರಾರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಆಚರಣೆ ಮಾಡ್ಕೋಬೇಕು. ನೂರಾರು ಹುಟ್ಟುಹಬ್ಬದ ಆಚರಣೆಗಳಲ್ಲಿ ನಾವು ಅವ್ರ ಜೊತೆಯಲ್ಲಿರಬೇಕು, ಅವ್ರ ಹೋರಾಟದಲ್ಲಿ ನಾವು ಜೊತೆಯಾಗಿರ್ಬೇಕು, ಅವರ ಕೊನೆ ಉಸಿರಿರೋ ತನಕ ಅಂಬೇಡ್ಕರ್ ಹಾದಿಯಲ್ಲಿ ನಡಿಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಜನ್ಮದಿನದ ಪ್ರಯುಕ್ತ ಏನೆಲ್ಲ ಸಮಾಜಮುಖಿ ಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ?
ನಾವು ಈ ದಿನ ಎಪ್ಪತ್ತೊಂದನೇ ವರ್ಷದ ಅಂಗವಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಗಿಡ ನೆಡೋದ್ರ ಮೂಲಕ ಹಾಗೂ ಇಲ್ಲಿ ಎಪ್ಪತ್ತೊಂದನೇ ವರ್ಷ ಅಂಗವಾಗಿ ರಕ್ತದಾನ ಶಿಬಿರ. ರಕ್ತದಾನ ಅಂದ್ರೆ ಎಲ್ಲಾ ದಾನಗಳು ಮಾಡ್ಬೋದು. ರಕ್ತದಾನ ಒಬ್ಬರು ಒಬ್ಬರ ರಕ್ತದಾನ ಮಾಡಿದ್ರೆ ಮೂರು ಪ್ರಾಣಿಗಳನ್ನು ಉಳಿಯುತ್ತೆ. ಇವತ್ತು ಸುಮಾರು ಜನ ಹತ್ತಾರು ಜನ ರಕ್ತದಾನ ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ಮೂರು ಪ್ರಾಣಿಗಳನ್ನು ಉಳಿಸುವುದರ ಮೂಲಕ ಅಣ್ಣ ವೆಂಕಟರಮಣನವರ ಹುಟ್ಟುಹಬ್ಬವನ್ನು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ.
ಅಭಿಮಾನಿಗಳಿಗೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ನೂರ ನಲವತ್ತೊಂದನೇ ಜಯಂತಿ ಮತ್ತು ನನ್ನ ಎಪ್ಪತ್ತೊಂದನೇ ಹುಟ್ಟುಹಬ್ಬ, ಈ ಎರಡು ಸಂಭ್ರಮಾಚರಣೆಗಳಲ್ಲಿ ಪರಿವರ್ತನಾ ಸಮಾವೇಶ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುವ ಮೊದಲು ಬೆಳಗ್ಗೆ ಎಂಟುವರೆಗೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಗಿಡ ನೆಟ್ಟು, ಅದಾದ ನಂತರ ಸಿಟಿ ಮಾರ್ಕೆಟಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಹನ್ನೊಂದು ಗಂಟೆಗೆ ಅರಮನೆ ಮೈದಾನದಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಭಾವಚಿತ್ರದ ಅದ್ದೂರಿಯ ಮೆರವಣಿಗೆ, ಜನಪದ ಕಲಾ ತಂಡಗಳ ಅದ್ದೂರಿಯ ಮೆರವಣಿಗೆ, ನಂತರ ಇಲ್ಲಿ ರಕ್ತದಾನ ಅಭಿಯಾನಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಿ ಈಗ ವೇದಿಕೆ ಕಾರ್ಯಕ್ರಮ ಕೂಡ ತುಂಬು ತುಳುಕಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕೆ ಈ ನಾಡಿನ ಎಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅಭಿಮಾನಿಗಳು, ನನ್ನ ಒಡನಾಡಿಗಳು ಎಲ್ಲ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ನಾಡಿನ ಎಲ್ರಿಗೂ ಕೂಡ, ಭಾಗವಹಿಸಿದಂತ ಎಲ್ಲ ಸಭಿಕರಿಗೆ, ನಾಡಿನ ಜನತೆಗೆ ನನ್ನ ಅಭಿನಂದನೆಗಳನ್ನು ಹೇಳ್ತೀನಿ. ಆರ್ ಸಿ ಬಿ ಗೆದ್ದಿದ್ದು ನನ್ನ ಹುಟ್ಟುಹಬ್ಬದ ಹಬ್ಬ ಅನ್ನೋದು ಗಿಫ್ಟ್ ಅಂತ ಹೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಮನೆ ಮನೆಗಳ ದೀಪ ಅಂತೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಪ್ರತಿಯೊಬ್ಬ ಕನ್ನಡಿಗನು ಕೂಡ ಬೆಳಗ್ಗೆ ಎದ್ದ ತಕ್ಷಣ ನೆನೆಸ್ಕೋಬೇಕು ಅಂತ ದೇವಾಂಶ ಸಂಭೂತರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರ ನೂರ ನಲವತ್ತೊಂದನೇ ಈ ಜಯಂತ್ಯೋತ್ಸವ ಸಂದರ್ಭದಲ್ಲಿ ನನ್ನ ಕೀರ್ತಿಶೇಷ ಪೂಜ್ಯ ತಂದೆಯವರಾಗಿದ್ದ ಜಿ ನಾರಾಯಣ್ ಕುಮಾರ್ ಅವರಿಗೆ ನಾಲ್ವಡಿ ಪ್ರಭುಗಳ ಹೆಸರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ಆ ಕಾರಣಕ್ಕೋಸ್ಕರ ಸಮತಾ ಸೈನಿಕ ದಳದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಂ ವಿ ವೆಂಕಟಸ್ವಾಮಿರವರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ.